ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ದಾಸಶ್ರೇಷ್ಠ ಕನಕದಾಸ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಕನಕದಾಸರು ಒಂದು ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿ ಅವರು ಉಡುಪಿಯ ಶ್ರೀಕೃಷ್ಣನ ದರ್ಶನ ಮಾಡಲಿಕ್ಕೆ ಅವರು ಎಷ್ಟೆಲ್ಲ ಕಷ್ಟವನ್ನು ಪಟ್ಟರು, ಕೊನೆಗೆ ಆ ಒಂದು ಶ್ರೀಕೃಷ್ಣನ ಮೂರ್ತಿಯನ್ನೇ ತಮ್ಮ ಕಡೆಗೆ ತಿರುಗುವಂತೆ ಮಾಡಿದಂತಹ ಒಬ್ಬ ಶ್ರೇಷ್ಠ ಹರಿಭಕ್ತ ಸಾರ ಹರಿಭಕ್ತಿ ಸಾರದ ಮೂಲಕ ಜನರಿಗೆ ಜಾಗೃತಿಯನ್ನು ಮೂಡಿಸಿದಂತಹ ಕನಕದಾಸರ ಜಯಂತಿ ಇವತ್ತು. ನೋಡಿ, ನಾನು ಕನಕದಾಸರು ಎಲ್ಲಿ ಹುಟ್ಟಿದ್ರು, ಏನು ಮಾಡಿದ್ರು, ಅವರ ಇತಿಹಾಸ ಏನು, ಅವರ ಮೂಲ ಹೆಸರೇನು, ಇದೆಲ್ಲ ಏನು ಭಾಷಣ ಮಾಡಲಿಕ್ಕೆ ಹೋಗಲ್ಲ. ನಾನು ಇವತ್ತು ನಿಮಗೆ ಕೆಲವೆರಡು ಜಾಗೃತಿ ಮೂಡಿಸ್ತಕ್ಕಂತಹ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅದು ಏನಪ್ಪ ಅಂತ ಹೇಳಿದ್ರೆ, ಕನಕದಾಸರು ಹದಿನೈದು ಹದಿನಾರನೇ ಶತಮಾನದಲ್ಲಿ ಬದುಕಿದ್ದಂತಹ ಒಬ್ಬ ಶ್ರೇಷ್ಠ ಸಂತ. ಅವರು ಅನೇಕ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಮೋಹನ ತರಂಗಿಣಿ, ಹರಿಭಕ್ತಿ ಸಾರ, ಅನೇಕ ಕೀರ್ತನೆಗಳನ್ನು ಅವರು ರಚನೆ ಮಾಡಿದ್ದಾರೆ. ಅವೆಲ್ಲವನ್ನೂ ಕೂಡ ನಾನು ಇಲ್ಲಿ ಹೇಳಲಿಕ್ಕೆ ಹೋಗಲ್ಲ. ಆದರೆ ಅವರ ಒಂದು ಪ್ರಸಿದ್ಧ ಕೀರ್ತನೆ ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ. ನೋಡಿ, ಹದಿನೈದು ಹದಿನಾರನೇ ಶತಮಾನದಲ್ಲಿ ಅವರು ಈ ಮೂರ್ಖ ಜನರಿಗೆ ಕೇಳಿದಂತಹ ಪ್ರಶ್ನೆ ಇದು ಕೀರ್ತನೆಯ ಮೂಲಕ. ಕುಲ ಕುಲ ಅಂತ ಯಾಕೆ ಹೊಡೆದಾಡ್ತೀರಾ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಅಂತ ಅವತ್ತೇ ಅವರು ಜನರಿಗೆ ಪ್ರಶ್ನೆ ಮಾಡಿದ್ದಾರೆ. ಅಂದರೆ ನೀವು ಇಂಥದ್ದೇ ಜಾತಿಯಲ್ಲಿ ಹುಟ್ಟಬೇಕು ಅಂತ ಏನಾದರೂ ಅರ್ಜಿ ಹಾಕ್ಕೊಂಡು ಹುಟ್ಟಿರ್ತೀರಾ? ಹುಟ್ಟಬೇಕಾದ್ರೆ ಈಗ ನೆಕ್ಸ್ಟು ಇಂಥ ಜಾತಿಯಲ್ಲೇ ಹುಟ್ಟಬೇಕು ಅಂತ ಏನಾದರೂ ಸಾಯಬೇಕಾದ್ರೆ ಏನಾದರೂ ಅಗ್ರಿಮೆಂಟ್ ಮಾಡಿಸ್ಕೊಂಡು, ಇಲ್ಲಪ್ಪ ನಾನು ನೆಕ್ಸ್ಟು ಜ ಇಂಥ ಈ ಜಾತಿನಲ್ಲಿ ಹುಟ್ಟಬೇಕು, ಈ ಧರ್ಮದಲ್ಲಿ ಹುಟ್ಟಬೇಕು, ಇಂಥ ದೇಶದಲ್ಲೇ ಹುಟ್ಟಬೇಕು, ಇಂಥ ಸ್ಟೇಟಲ್ಲೇ ಹುಟ್ಟಬೇಕು, ಇಂಥ ಊರಲ್ಲೇ ಹುಟ್ಟಬೇಕು, ಇಂಥವರೇ ನಮ್ಮ ಅಪ್ಪ ಅಮ್ಮ ಆಗಬೇಕು ಅಂತ ನಾವೇನಾದ್ರೂ ಅರ್ಜಿ ಹಾಕ್ಕೊಂಡು ಹುಟ್ಟಂಗಿದ್ದಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಆದರೆ ಈ ನಾವು ನಮ್ಮ ಹುಟ್ಟು ಹೇಗಾಗ್ತದೆ ಅಂತ ನಮಗೆ ಗೊತ್ತಿರಲ್ಲ. ಹುಟ್ಟಿದ ಮೇಲೆ ನಮಗೆ ಬುದ್ಧಿ ಬಂದ ಮೇಲೆ ಈ ಸಮಾಜ ನಮಗೆ ಕಲಿಸ್ತದೆ ಪಾಠಗಳು, ನೀನು ಈ ಜಾತಿ, ನೀನು ಈ ಧರ್ಮ. ಅವರು ಕನಕದಾಸರು ಜಾತಿ ತಾರತಮ್ಯವನ್ನು ಹಲ್ಲುಗಳೆಯಲಿಕ್ಕೆ, ಅದನ್ನು ಹೋಗಲಾಡಿಸ್ಲಿಕ್ಕೆ ಅದರ ವಿರುದ್ಧ ಅನೇಕ ಕೀರ್ತನೆಗಳನ್ನು ರಚಿಸಿದ್ದಾರೆ. ಅದರಲ್ಲಿ ನಾನು ಒಂದೇ ಒಂದನ್ನು ಹೇಳ್ದೆ. ಅದು ಯಾವುದಪ್ಪ ಅಂದರೆ, ಕುಲ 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 ಎಂದು ಒಡೆದಾಡ್ರಿ ಒಡೆದಾಡಬೇಡಿ, ಹುಚ್ಚಪ್ಪಗಳಿರ, ನಿಮಗೆ ಈ ಕುಲ, ಜಾತಿ, ಧರ್ಮ ಇದನ್ನು ನಿಮ್ಮ ತಲೆಯಿಂದ ಕಿತ್ತು ಬಿಸಾಕಿ, ಇದೆಲ್ಲ ನಿಮಗೆ ಬೇಕಾಗಿರೋದು. ಮನುಷ್ಯ ಉತ್ತಮ ಅನ್ನಿಸ್ಕೊಳೋದು ಯಾವುದರಿಂದ ಅಂತ ಹೇಳಿದ್ರೆ ಅವನ ನಡತೆ, ಅವನ ಗುಣ, ಅವನ ಸ್ವಭಾವ, ಅದರಿಂದ ಅವನ ಅಧಿಕಾರ, ಇದರಿಂದ ಅವನು ಅವನ ತತ್ವ, ಅವನ ಸಿದ್ಧಾಂತದಿಂದ ಅವನು ಶ್ರೇಷ್ಠನಾಗ್ತಾನೆ ಹೊರತು ಈ ಜಾತಿಯಿಂದ ಶ್ರೇಷ್ಠ ಆಗಲ್ಲ. ಈಗ ಕೆಲವರು ಉತ್ತಮ ಜಾತಿಯಲ್ಲೇ ಹುಟ್ಟಿರ್ತಾರೆ, ಆದರೆ ಅವ್ರು ಮಾಡೋದೆಲ್ಲ ಹಲಕ ಕೆಲಸ, ಅವ್ರನ್ನ ನಾವು ಉತ್ತಮರು ಅಂತ ಹೇಳೋಕ್ಕಾಗುತ್ತಾ? ಆಮೇಲೆ ಕುವೆಂಪುರವ್ರದ್ದು ಒಂದೇ ಒಂದು ಎರಡು ಸಾಲು ನಿಮಗೆ ಹೇಳ್ತೀನಿ, ನಾನು ಹೇಳಿರೋದಲ್ಲ, ಕುವೆಂಪುರವರು ಕುವೆಂಪುರವರು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಮೊಟ್ಟ ಮೊದಲ ಕವಿ, ಶ್ರೇಷ್ಠ ಕವಿ. ಅವರನ್ನು ನಾವು ಸಂತ ಅಂತಲೇ ಹೇಳಬೇಕು. ಮತ್ತು ಈ ಸನಾತನ ಧರ್ಮದಲ್ಲಿದ್ದಂತಹ, ಅಂದರೆ ಏನು ಹಿಂದೂ ಧರ್ಮ ಅಂತ ಹೇಳ್ತಾರಲ್ಲ, ಈ ಧರ್ಮದಲ್ಲಿದ್ದಂಥ ಗೊಡ್ಡು ಕಟ್ಟು ಆಚರಣೆಗಳನ್ನು ಕಟುವಾಗಿ ಟೀಕಿಸಿದಂತಹ ಮಹಾನ್ ಶ್ರೇಷ್ಠ ದಾರ್ಶನಿಕ ಯಾರಪ್ಪ ಅಂತ ಹೇಳಿದ್ರೆ ಕುವೆಂಪುರವರು. ಅವರು ಒಂದು ಮಾತನ್ನು ಹೇಳ್ತಾರೆ ಇಲ್ಲಿ, ಹಿಂದೂ ಧರ್ಮ ವಿಶ್ವಧರ್ಮ ಆಗಬೇಕಾದ್ರೆ ಇದರಲ್ಲಿರ್ತಕ್ಕಂಥ ವರ್ಣ ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ ಇವುಗಳು ಸಂಪೂರ್ಣವಾಗಿ ನಾಶ ಆಗಬೇಕು, ಇವುಗಳನ್ನು ಹಿಂದೂ ಧರ್ಮದಿಂದ ವಿಸರ್ಜನೆ ಮಾಡಬೇಕು. ಆವಾಗ ಈ ಹಿಂದೂ ಧರ್ಮ ಏನಾಗ್ತದೆ, ಒಂದು ವಿಶ್ವಧರ್ಮ ಆಗ್ತದೆ. ಇಲ್ಲ ಅಂದರೆ ಇದು ಅವರು ಸ್ವತಃ ಹೇಳಿದ್ದಾರೆ, ನಾನು ಹಿಂದೂ ಅಲ್ಲಪ್ಪ, ಯಾಕೆಂದರೆ ನನಗೆ ಅದು ಆಗ್ಬರೋಲ್ಲ, ಅದರಲ್ಲಿರೋ ಏನೇನು ನೀವು ಪಾಲಿಸ್ತಾ ಇದ್ದೀರಾ ಇದು ನನಗೆ ಇಷ್ಟ ಇಲ್ಲ ಅಂತ ನಾನು ಹೇಳಿರೋದಲ್ಲ, ಕುವೆಂಪುರವರು ಹೇಳಿದ್ದಾರೆ. ನೋಡಿ, ಇವೆಲ್ಲ ಯಾಕೆ ನಿಮಗೆ ಕನಕದಾಸ ಜಯಂತಿ ಎಂದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕನಕದಾಸರು ಕುರುಬ ಜಾತಿಗೆ ಸೇರಿದ್ರು ಅವತ್ತಿನ ಕಾಲದಲ್ಲಿ. ಬಿಡಿ, ಈಗ ನಮ್ಮ ಒಂದು ದೋಷ ಏನಪ್ಪ ಅಂತ ಹೇಳಿದ್ರೆ, ಬಸವಣ್ಣ ಅಂದರೆ ಲಿಂಗಾಯತರಿಗೆ ಮಾತ್ರ ಸಂಬಂಧಪಟ್ಟವರು, ಅಂಬೇಡ್ಕರ್ ಅಂದರೆ ದಲಿತರಿಗೆ ಮಾತ್ರ ಸಂಬಂಧಪಟ್ಟವರು, ಕನಕದಾಸರು ಅಂದರೆ ಕುರುಬರಿಗೆ ಮಾತ್ರ ಸಂಬಂಧಪಟ್ಟವರು. ಈ ರೀತಿ ನಾವು ಏನು ಮಾಡಿಬಿಟ್ಟಿದ್ದೀವಿ ಅಂದರೆ, ಈ ವಿಶ್ವಶ್ರೇಷ್ಠರನ್ನು ಕುವೆಂಪು ಅಂದರೆ ಗೌಡಾಸ್ಗೆ ಮಾತ್ರ ಅವರು ಸೇರಿದವರು. ಅಂದರೆ ನಾವು ಏನು ಮಾಡಿಬಿಟ್ಟಿದ್ದೀವಪ್ಪ ಅಂತಂದರೆ, ಈ ವಿಶ್ವಮಾನವರನ್ನು ಪಾಪ ಅವರು ವಿಶ್ವಮಾನರಾಗಿ ಅಜರಾಮರರಾಗಿ ಅವರು ತಮ್ಮ ಖ್ಯಾತಿಯನ್ನು ಗಳಿಸಿ ಇಲ್ಲಿ ಅನೇಕ ತತ್ವಗಳನ್ನು ಸಾರಿ ಅವರು ಅಜರಾಮರರಾಗಿ ಹೋಗಿದ್ದಾರೆ. ಆದರೆ ನಾವೇನು ಮಾಡಿದ್ದೀವಿ ಅಂದರೆ, ಅವ್ರನ್ನ ಒಂದು ಜಾತಿಗೆ ಸೀಮಿತ ಮಾಡಿಕೊಂಡು ಆ ಜಾತಿಯವರು ಮಾತ್ರ, ಈಗ ಕುರುಬರು ಮಾತ್ರ ಕನಕದಾಸ ಜಯಂತಿಯನ್ನು ಆಚರಿಸೋದು, ದಲಿತರು ಮಾತ್ರ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸೋದು, ಕೆಲವು ಜಾತಿಗಳು ಮಾತ್ರ ಬಸವಣ್ಣನ ಜಯಂತಿ. ರೀ ಏನು ರೀ ಇದೆಲ್ಲ?
ಇವರೆಲ್ಲ ವಿಶ್ವಮಾನವರ್ರಿ. ಇವ್ರಿಗೆ ಜಾತಿ ಧರ್ಮ ಇವೆಲ್ಲ ಎಲ್ಲೇ ಇಲ್ಲ. ಇವರು ಯಾರು ಒಳ್ಳೆಯ ಜ್ಞಾನವನ್ನು ಹೊಂದಿರ್ತಾರೆ, ಯಾರು ಒಳ್ಳೆಯ ತಿಳುವಳಿಕೆಯನ್ನು ಹೊಂದಿರ್ತಾರೆ, ಅವರೆಲ್ಲರೂ ಕೂಡ ಅವರೆಲ್ರಿಗೂ ಸಲ್ತಕ್ಕಂಥವ್ರು ಇವರು. ಜಾತಿಗೆ ಇವ್ರನ್ನ ಸೀಮಿತ ಮಾಡಬೇಡಿ ಇಂಥವ್ರನ್ನೆಲ್ಲ. ಇವರೆಲ್ಲ ವಿಶ್ವಮಾನವರು. ಈ ವಿಶ್ವಮಾನವ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳಿ. ಆಮೇಲೆ ಅವರ ತತ್ವದಲ್ಲಿ ಸ್ವಲ್ಪ ಆದರೂ ಪಾಲಿಸೋದನ್ನು ಕಲೀರಿ. ಈಗ ಎಷ್ಟೋ ಜನ ಕುರುಬ ಜನಾಂಗಕ್ಕೆ ಸೇರಿದವರೇ ದಲಿತರಿಗೆ ಮೇಲಿಂದ ನೀರು ಇರತಕ್ಕಂಥ ಚಿತ್ರ ಎಷ್ಟೋ ಕಡೆ ವೈರಲ್ ಆಗಿದೆ. ಅಂದರೆ ಕುಡಿಯೋಕ್ಕೆ ಅವರು ಬಗ್ಸೆ ಒಡ್ಡಿ ಈ ರೀತಿ ನೀರನ್ನು ಕುಡ್ದಿರ್ತಕ್ಕಂಥ ದೃಶ್ಯ ವೈಲ ವೈರಲ್ ಆಗಿದೆ. ಆದರೆ ಅವರು ಟೀ ಶರ್ಟ್ ಹಾಕಿರೋದು ಯಾವುದು? ಕನಕದಾಸರು ಶೀಟ್ ಟೀ ಶರ್ಟನ್ನು ಹಾಕಿದ್ದಾರೆ. ಏನ್ರಿ ಇದು? ಥೂ, ಜನ್ಮಕ್ಕೆ ನಾಚಿಕೆ ಆಗಬೇಕು. ನಿಜವಾಗ್ಲೂ ನಾಚಿಕೆ ಆಗಬೇಕು. ಅವರು ತ ಸಾರಿದಂಥ ತತ್ವ ಯಾವುದು, ಅವರು ಸಾರಿದಂತಹ ಸಮಾನತೆ ಯಾವುದು, ಅದನ್ನು ಹಿಡ್ಕೊಂಡು ಅಂದರೆ ನಿಜವಾಗ್ಲೂ ಕೂಡ ನಾವು ಪಡಿತಾ ಇರ್ತಕ್ಕಂಥ ವಿದ್ಯೆ ಹೇಗಿದೆ, ನಾವು ಇವತ್ತಿಗೂ ಕೂಡ ಯಾವ ರೀತಿಯಾದಂಥ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ, ನಿಜವಾಗ್ಲೂ ಕೂಡ ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಮಗೆ ನಿಜವಾಗ್ಲೂ ಕೂಡ. ಇದಕ್ಕೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಮೊನ್ನೆ ಯಾವುದೋ ನ್ಯೂಸಲ್ಲಿ ನೋಡ್ತಾ ಇದ್ದೆ, ಆ ಮಂಡ್ಯದಲ್ಲೇನೋ ದಲಿತರು ದೇವಾಲಯ ಪ್ರವೇಶ ಮಾಡಿಬಿಟ್ರು ಅಂತ ದೇವ್ರನ್ನೇ ಹೊತ್ಕೊಂಡು ಹೋಗ್ಬಿಟ್ರಂತೆ. ದೇವ್ರನ್ನ ನಾವು ಯಾವ ರೀತಿ ಬಳಸ್ಕೊಂಡಿದ್ದೀವಿ ಅಂತಂದರೆ ನಮಗೆ ಬೇಕಾದಂಗೆ. ಈ ಮಾರ್ನಮಿ ಹಬ್ಬ ಮಾಡ್ತಾರಲ್ಲ, ಈ ಮಟನ್ ತಿನ್ನೋಕ್ಕೆ ಎಲ್ಲರೂ ಒಂದೇ ದಿನ ಮಾಡಿಬಿಟ್ರೆ ಮಟನ್ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಮಂಗಳವಾರ ಮಾಡ್ಕೊತೀವಿ, ನೀವು ಶುಕ್ರವಾರ ಮಾಡ್ಕೊತೀವಿ ಅಂತ ಮಾಡ್ಕೊತಾರಲ್ಲ. ಆಮೇಲೆ ಕೆಲವ್ರು ಪೂಜೆ ಮಾಡೋ ಆಂಜನೇಯನಿಗೆ ಸಿಹಿ ಸಿಹಿ ಊಟ ಇಷ್ಟ, ಕೆಲವು ಜಾತಿ ಪೂಜೆ ಮಾಡೋ ಆಂಜನೇಯನಿಗೆ ಖಾರ ಊಟ ಇಷ್ಟ. ಅಂದರೆ ದೇವ್ರನ್ನ ಇವ್ರು ಯಾವ ರೀತಿ ತಿರ್ಚ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಇವ್ರಿಗೆ ಅನುಕೂಲಕ್ಕೆ ತಕ್ಕನಂಗೆ ದೇವ್ರುಗಳ್ನ ಮಾಡ್ಕೊಂಬಿಟ್ಟವ್ರೆ. ಹಂಗೆ ಯಾರೋ ಅಲ್ಲಿ ದೇವ್ರನ್ನೇ ಹೊತ್ಕೊಂಡು ಓಡೋಗ್ಬಿಟ್ನಂತೆ, ದಲಿತರು ದೇವಾಲಯ ಪ್ರವೇಶಿಸ್ತಿದ್ರೆ. ಥೂ, ನಿಜವಾಗ್ಲೂ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ. ಇವರೆಲ್ಲ ಮನುಷ್ಯರು ಅಂತ ಹೇಳೋಕ್ಕೇ ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ ನಿಜವಾಗ್ಲೂ ಕೂಡ. ಅದು ಈ ದಲಿತ ಸಮುದಾಯದವ್ರಿಗೂ ಸ್ವಲ್ಪ ಬುದ್ಧಿ ಇರಬೇಕು. ಏನು ಗೊತ್ತಾ, ಈ ಯಾವ ದೇವ್ರಿಗೂ ಕೂಡ ನಿಮ್ಮನ್ನು ಉದ್ಧಾರ ಮಾಡೋಲ್ಲ ಅಂತ ಬಾಬಾ ಸಾಹೇಬರು ಅವತ್ತೇ ನಿಮಗೆ ಹೇಳಿದ್ದಾರೆ. ನೀವು ಪ್ರವೇಶ ಮಾಡಬೇಕಾಗಿರೋದು ವಿಧಾನಸಭೆ, ವಿಧಾನ ಪರಿಷತ್ತು, ಸರ್ಕಾರಿ ನೌಕರಿಗಳು, ವಿಧಾನಸೌಧ, ವಿಕಾಸಸೌಧ, ತಾಲೂಕು ಆಫೀಸು, ಶಾಲೆಗಳು, ಗ್ರಂಥಾಲಯಗಳು, ಇವುಗಳಿಗೆ ನೀವು ಪ್ರವೇಶ ಮಾಡಿ ಅಂತ ಹೇಳಿದ್ರೆ ಅಲ್ಲಿ ಯಾವುದೋ ದೇವಸ್ಥಾನ ದೇವಾಲಯ ಪ್ರವೇಶ ಮಾಡೋಕ್ಕೆ ಹೋಗಿದ್ದೀರ, ಅವ್ರು ಬಿಡ್ತಾರ ನಿಮಗೆ? ಕನಕದಾಸರು ಬಸವಣ್ಣವರು ಅಂಥ ಕಾಲದಿಂದನೇ ಹೋರಾಟ ಮಾಡ್ಕೊಂಬಂದೇ ಇವಾಗ ಸಮಾನತೆ ತರೋಕ್ಕಾಗಿಲ್ಲ. ಆರ್ಥಿಕವಾಗಿ ಸಬಲರಾಗಿ ಯಾಕೆ ನಿಮಗೆ ಯಾವ ದೇ ಆ ದೇವರು ನಿಮ್ಮನ್ನು ಉದ್ಧಾರ ಮಾಡೋಲ್ಲ ತಿಳ್ಕೊಳ್ಳಿ. ನೀವು ಉದ್ಧಾರ ಆಗಬೇಕಾಗಿರೋದು ನಿಮ್ಮ ಶಿಕ್ಷಣ, ನಿಮ್ಮ ಆರ್ಥಿಕತೆ, ನಿಮ್ಮ ದುಡಿಮೆ. ಕಾಯಕವೇ ಕೈಲಾಸ ಬಸವಣ್ಣವ್ರು ಹೇಳಿದಾರೆ ತಾನೆ. ಇದನ್ನು ಅರ್ಥ ಮಾಡ್ಕೊಳ್ರಿ. ನೋಡ, ಅವ್ರು ದೇವ್ರನ್ನೇ ಹೊತ್ಕೊಂಡು ಹೋಗ್ಬಿಟ್ರಂತೆ, ದೇವಸ್ಥಾನ ಬಿಟ್ಬಿಟ್ಟು ದೇವ್ರನ್ನೇ ಹೊತ್ಕೊಂಡು ಹೋಗ್ಬಿಟ್ರಂತೆ. ಇಂಥ ಮೂರ್ಖರಿರ್ತಕ್ಕಂಥ ಈ ಸಮಾಜದಲ್ಲಿ ನಿಮ್ಗೆ ಯಾಕೆ ಬೇಕದು? ಅರ್ಥ ಆಯ್ತಲ್ವಾ?
ಆಮೇಲೆ ಮೊನ್ನೆ ಯಾವುದೋ ಒಂದು ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕಿನ ಒಂದು ಚಳಕಾಪುರ ಅಂತ ಗ್ರಾಮದಲ್ಲಿ ಅದೇನೋ ಹನುಮ ಜಯಂತಿ ಒಂದು ಜಾತ್ರೆಯಲ್ಲಿ, ಹನುಮ ಹನುಮನ ಜಾತ್ರೆಯಲ್ಲಿ ಅಲ್ಲೂ ಕೂಡ ದಲಿತರಿಗೂ ಸವರ್ಣೀಯರಿಗೂ ಒಂದು ಘರ್ಷಣೆ ನಡೀತಂತೆ. ಇವೆಲ್ಲ ತಿಂಗಳ ತಿಂಗಳ ಇಂಥ ವಿಷಯಗಳು ನೂರಾರು ನಮಗೆ ಸಿಗ್ತಾನೆ ಇರ್ತವೆ ಇಡೀ ದೇಶಾದ್ಯಂತ. ಆದ್ದರಿಂದ ಇವತ್ತು ಇಂಥ ಮಹಾನ್ ಶ್ರೇಷ್ಠ ದಾಸರ ಜಯಂತಿ ದಿನದಂದು ನಾನು ಯಾಕಪ್ಪ ಈ ವಿಚಾರಗಳನ್ನೆಲ್ಲ ನಿಮಗೆ ಪ್ರಸ್ತಾಪ ಮಾಡ್ತಾಯಿದ್ದೀನಿ ಅಂದರೆ, ಈ ಮೂರ್ಖ ಮನುಷ್ಯರನ್ನು ನಾವೇ ಶ್ರೇಷ್ಠ ಅಂತ ಈ ತಲೆಯಲ್ಲಿ ಒಕ್ಕಿದೆಯಲ್ಲ, ಇಂತಹ ಹುಚ್ಚರನ್ನು ಮಹಾನ್ ದಾಸಶ್ರೇಷ್ಠ ಕನಕದಾಸರು, ಬಸವಣ್ಣವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ರೋಸಿ ಹೋಗ್ಬಿಟ್ರು. ಇದೆಲ್ಲ ಸುಮ್ಮನೆ ಅದೇನೋ ಹೇಳ್ತಾರಲ್ಲ, ಪುಸ್ತಕ ಓದೋಕ್ಕೆ ಬದನೆಕಾಯಿ ತಿನ್ನೋಕ್ಕೆ ಅಂತ. ಇವೆಲ್ಲ ನಾವು ಕೇವಲ ಅವರನ್ನು ಫೋಟೋದಲ್ಲಿ ಪೂಜೆ ಮಾಡಿ ಅವರ ಪುಸ್ತಕಗಳನ್ನು ಓದ್ತೀವಿ ಹೊರತು ಅದನ್ನು ಸ್ವಲ್ಪ ಆದರೂ ನಾವು ಆಚರಣೆಗೆ ತರ್ತೀವ? ಇವತ್ತು ಈ ಜಾತಿ ವ್ಯವಸ್ಥೆ ಅನ್ನೋದು ಈ ಹಿಂದೂ ಧರ್ಮನ ಅಧಪತನಕ್ಕೆ ಎಳೆದೋಗ್ ಎಳೆದೊಯ್ತಾ ಇದೆ. ನಾಶ, ಸರ್ವನಾಶ ಮಾಡಿಬಿಡುತ್ತೆ ಇದು. ಮುಂದೊಂದು ದಿನ ಹಿಂದೂ ಧರ್ಮನೇ ಇರಲ್ಲ, ಆ ರೀತಿ ಮಾಡಿಬಿಡುತ್ತೆ. ಯಾಕೆಂದರೆ ಇಲ್ಲಿ ಜನರಲ್ಲಿ ಒಗ್ಗಟ್ಟಿಲ್ಲ. ಇಲ್ಲಿ ಮಾಂಸಾಹಾರ ಸಸ್ಯಾಹಾರದ್ದೊಂದು ವಿಚಾರ. ಈ ದೇವಸ್ಥಾನಗಳಿಗೆ ಹೋಗ್ಬಿಟ್ರೆ ನಾವು ಮಟನ್ ತಿನ್ನಲ್ಲ, ನಾವು ಶ್ರೇಷ್ಠರು, ಅಂದರೆ ನಾವು ಡೈರೆಕ್ಟಾಗಿ ತಿನ್ನಲ್ಲ, ಕದ್ದು ಮುಚ್ಚಿ ತಿಂತೀವಿ, ನಾವು ಶ್ರೇಷ್ಠರು. ನೀವು ಡೈರೆಕ್ಟಾಗಿ ತಿಂತೀರ, ಅದಕ್ಕೆ ನೀವು ಶ್ರೇಷ್ಠರಲ್ಲ. ಎಷ್ಟು ಜನ ಬೇಕ್ರಿ ನಿಮಗೆ? ಎಲ್ಲ ಜಾತಿಯವರು ಮಟನ್ ತಿನ್ನೋದು ನಾನು ತೋರಿಸ್ಲಾ? ಆದರೆ ಊರೊಳಗಡೆ ಹೋದಾಗ ಅವ್ರ ದೇವಸ್ಥಾನದೊಳಗಡೆ ನಿಮ್ಮ ನಮ್ಮನ್ನು ಯಾಕೆ ಬಿಡಲ್ಲ ಅಂತ ಏನಾದರೂ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಅವ್ರು ಹೇಳೋ ಆನ್ಸರ್ ಏನಪ್ಪ ಅಂದರೆ, ಏ ನೀವು ಮಟನ್ ಎಲ್ಲ ತಿಂತೀರಾ, ಚಿಕನ್ ತಿಂತೀರಾ, ಫಿಶ್ ತಿಂತೀರಾ, ಅದಕ್ಕೆ ನಿಮ್ಮನ್ನು ನಾವು ಒಳಗಡೆ ಬಿಟ್ಕೊಳಲ್ಲ. ಆದರೆ ಅವರು ಕದ್ದಂಗೆ ಕಾಣ್ದಂಗೆ ತಿಂತಾ ಇರ್ತಾರೆ, ಇವ್ರಿಗಿಂತ ಜಾಸ್ತಿನೇ ತಿಂತಾ ಇರ್ತಾರೆ. ಆದರೆ ಹೇಳೋ ರೀಸನ್ ಅದು. ಅಂದರೆ ಇವೆಲ್ಲ ಏನು ಗೊತ್ತಾ, ಈ ದೇವ್ರುಗಳನ್ನು ಈ ಪದ್ಧತಿಗಳನ್ನೆಲ್ಲ ಹೆಂಗೆ ಮಾಡ್ಕೊಂಡಿದ್ದಾರೆ ಅಂತಂದರೆ ಇವ್ರಿಗೆ ಬೇಕಾಗಿರೋ ಥರ ತಿರ್ಚ್ಕೊಂಡಿದ್ದಾರೆ. ದೇವ್ರುಗಳು ಇವರು ಹೇಳೋ ಥರ ಮಾಡ್ಕೊಂಬಿಟ್ಟಿದ್ದಾರೆ. ಇನ್ನೂ ಕೆಲವು ಆಶಯ ಆಶಯಗಳು ಇನ್ನೂ ಕೆಲವು ಕಡೆ ನೋಡಬೇಕು ನೀವು, ದೇವರೇನೆ ಮನುಷ್ಯನ ಮೇಲೆ ಬಂದ್ಬಿಡುತ್ತಂತೆ. ಇಂಥವೆಲ್ಲ ಇಂಥ ಮನುಷ್ಯರು ನಮ್ಮ ಭಾರತದಲ್ಲಿ ಮಾತ್ರ ಸಿಗೋಕ್ಕೆ ಸಾಧ್ಯ. ಮನುಷ್ಯರ ಮೇಲೆ ದೇವ್ರು ಬರೋದು, ಮನುಷ್ಯರೇ ದೇವ್ರು ಆಗೋದು, ಮನುಷ್ಯರೇ ಭವಿಷ್ಯ ಹೇಳೋದು, ಇಂಥವೆಲ್ಲ ಎಲ್ಲಿ ಇಂಥ ಇಲ್ಲಿ ಇಂಥವೆಲ್ಲ ಮೌಢ್ಯತೆಗಳು ನಮ್ಮ ಭಾರತದಲ್ಲಿ ಮಾತ್ರ ಕಾಣೋಕ್ಕೆ ಸಾಧ್ಯ. ಇಂಥ ಮೂರ್ಖರು ಸಿಗೋದು ಇಲ್ಲೇ.
ಅದಕ್ಕೇನೆ ಬಾಬಾ ಸಾಹೇಬರು ದರಿ ದಲಿತರಿಗೆ ಹೇಳಿದ್ದು, ನಿಮಗೆ ದೇವಾಲಯಗಳು ಬೇಕಾಗಿಲ್ಲ, ನಿಮ್ಗೆ ಯಾವ ದೇವ್ರೂ ಬೇಕಾಗಿಲ್ಲ, ನಿಮ್ಮನ್ನು ದೇವರು ಉದ್ಧಾರ ಮಾಡೋದಾಗಿದ್ದರೆ ಇಷ್ಟೊತ್ತಿಗೆ ಯಾವತ್ತೋ ಉದ್ಧಾರ ಮಾಡಬೇಕಾಗಿತ್ತು, ಇದೆಲ್ಲ ಸುಳ್ಳು. ನೀವು ಫಸ್ಟು ಒಳ್ಳೆ ವಿದ್ಯೆಯನ್ನು ಕಲೀರಿ, ಒಳ್ಳೆ ಕೆಲಸಗಳಿಗೆ ಹೋಗಿ, ಈ ಕೆಟ್ಟ ಈ ಚಟಗಳಿದಾವಲ್ಲ ಇವನ್ನೆಲ್ಲ ಬಿಡಿ, ಕುಡಿಯೋದು, ತಿನ್ನೋದು, ಇವ ಅವಾಚ್ಯ ಶಬ್ದಗಳನ್ನು ಮಾತಾಡೋದು, ಇನ್ನೊಬ್ರ ಮನೆಗೆ ಹೋಗಿ ಭಿಕ್ಷೆ ಬೇಡೋದು, ಜೀತ ಮಾಡೋದು, ಇವನ್ನೆಲ್ಲ ಬಿಟ್ಟು ನಿಮ್ಮ ಮಕ್ಳಿಗೆ ಒಳ್ಳೆ ಶಿಕ್ಷಣ ಕೊಡಿ. ನಿಮ್ಮ ಮಕ್ಕಳಿಗೆ ಜ್ಞಾನ ಕೊಟ್ಟರೆ ಅವರೇನೆ ಅವ್ರಿಗೇನೆ ಬುದ್ಧಿ ಬರುತ್ತೆ ಅಂತ ಎಲ್ಲ. ಇವೆಲ್ಲ ಏನು ಗೊತ್ತಾ, ಈ ಸರ್ಕಾರಗಳು ಅಷ್ಟೇ ನೋಡಿ. ಈ ದೇವಸ್ಥಾನಗಳ ಮುಂದೆ ಇದು ಮುಜರಾಯಿ ಇಲಾಖೆಗೆ ಸೇರಿದೆ, ಇಲ್ಲಿ ಎಲ್ರಿಗೂ ಕೂಡ ಪ್ರವೇಶ ಇದೆ ಅಂತ ಹಾಕಿರ್ತಾರೆ ಅಷ್ಟೇ. ಆದರೆ ಅಲ್ಲಿ ಅಲ್ಲಿ ಇರ್ತಕ್ಕಂತಹ ಸ್ಥಳೀಯ ರಾಜಕೀಯ ಮುಖಂಡರೇ ಅದಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇರ್ತಾರೆ. ಹಾಂ, ಅಂದರೆ ಅವ್ರನ್ನೊಳಗಡೆ ಬಿಡಬಾರ್ದು, ಇವ್ರನ್ನೊಳಗಡೆ ಬಿಡಬಾರ್ದು, ಹ್ಞೂ ಈ ತಹಸೀಲ್ದಾರರು, ಪೊಲೀಸು ಇವರೆಲ್ಲ ಜಾತ್ರೆಗಳಲ್ಲಿ ಇವುಗಳಲ್ಲೆಲ್ಲ ಬರಬೇಕು, ಬಂದು ಅಲ್ಲಿ ನಿಂತ್ಕೋಬೇಕು, ಎಲ್ಲರನ್ನು ಬಿಡ್ರಿ ಒಳಗಡೆ ಅಂತ ಹೇಳಬೇಕು. ಆದರೆ ಇಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ, ರಾಜಕೀಯದಲ್ಲೂ ಕೂಡ ಜಾತಿ, ಅವ್ರಿಗೆ ಓಟ್ ಮುಖ್ಯ ಅಷ್ಟೇ, ಈ ಸಮಾನತೆ ಇವೆಲ್ಲ ಬೇಕಾಗಿಲ್ಲ ಅವ್ರಿಗೆ. ಹಂಗಾಗಿ ಈ ದೇವರುಗಳು ಇವೆಲ್ಲ ಮನುಷ್ಯ ತನಗೆ ಬೇಕಾಗಿರೋ ಥರ ತಿರ್ಚ್ಕೊಂಡಿದ್ದಾನೆ. ಹಂಗಾಗಿ ಅಂಥ ಕುವೆಂಪುರವರೇ ಒಪ್ಪಲಿಲ್ಲ ಈ ಒಂದು ವ್ಯವಸ್ಥೆಯನ್ನು. ಇವತ್ತಿಗೂ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು ನಾವು ಅಲ್ಲಿ ಅಲ್ಲಿ ನೋಡ್ತಾ ಇರ್ತೀವಿ, ಅಲ್ಲಿ ಆ ಜಾತಿ ಸಂಘರ್ಷ, ಇಲ್ಲಿ ಈ ಜಾತಿ ಸಂಘರ್ಷ. ಇದಕ್ಕೆ ನಾನು ಒಂದು ಉದಾಹರಣೆ ಹೇಳಿದ್ನಲ್ಲ, ಅಲ್ಲೋ ಮಂಡ್ಯದಲ್ಲಿ ಆ ಮೂರ್ಖ ಜನಗಳು ದೇವ್ರನ್ನೇ ಎತ್ಕೊಂಡು ಓಡೋಗ್ಬಿಟ್ರಂತೆ, ಅದ್ಯಾರೋ ದಲಿತರು ದೇವಾಲಯ ಪ್ರವೇಶ ಮಾಡಿಬಿಟ್ರು, ಮೈಲಿಗೆ ಆಗ್ಬಿಡ್ತು ಅಂತ. ಅಂದರೆ ಇದಕ್ಕೆ ಇನ್ನೊಂದು ಉದಾಹರಣೆ ಏನಪ್ಪ ಅಂತಂದರೆ, ದೇವ್ರು ಎಲ್ಲಿದ್ದಾನೆ ಅಂತ ಕೇಳಿದ್ಕೆ ದೇವ್ರು ಎಲ್ಲ ಕಡೆ ಇದ್ದಾನೆ ಅಂತ ಬಾಳೆಹಣ್ಣನ್ನು ಅವ್ರು ಹಾಗೆ ತೊಗೊಂಬಂದಿದ್ರಂತೆ ಒಬ್ಬರು ಶ್ರೇಷ್ಠ ಸಂತರು. ಅಂದರೆ ದೇವ್ರು ಎಲ್ಲ ಕಡೆ ಇದ್ದಾನೆ, ಈಗ ಅಸ್ಪೃಶ್ಯರು ಎಲ್ಲ ಕಡೆ ಇದ್ದಾರೆ, ಹಂಗಂತ ನಮ್ಮ ಭಾರತದಲ್ಲಿ ದೇವ್ರಿಲ್ವಾ? ಈ ಮೂರ್ಖರಿಗೆ ಅದೂ ಗೊತ್ತಿಲ್ಲ. ದೇವರು ಅಂದ್ರೆ ಒಂದು ಕಡೆ ಇಂಥ ಜಾಗದಲ್ಲಿದ್ದಾನೆ, ಅವನು ಮಾತ್ರ ದೇವರು ಅಂತ ತಿಳ್ಕೊಂಡ್ರೆ, ದೇವ್ರು ಎಲ್ಲ ಕಡೆ ಇದ್ದಾನೆ, ಭಗವಂತ ಸರ್ಯ ಸರ್ವಾಂತರ್ಯಾಮಿ. ಆದ್ದರಿಂದ ಈ ಜನಗಳಲ್ಲಿ ಇರ್ತಕ್ಕಂಥ ಈ ಒಂದು, ನಾನು ಹಾಕಿದ್ದೀನಿ ನೋಡಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಯೂಟ್ಯೂಬಲ್ಲಿ ಆ ಹೆಡ್ಲೈನೇ ಹಾಕಿದ್ದೀನಿ, ಕುಲ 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 ಎಂದು ನಾವು ಹೊಡೆದಾಡ್ತೀವಿ, ನಾವು ಜಾತಿ ಜಾತಿ ಅಂತ ನಾವು ಸಾಯ್ತೀವಿ, ಧರ್ಮ ಧರ್ಮ ಅಂತ ನಾವು ಸಾಯ್ತೀವಿ, ನಮ್ಗೆ ಅದೇ ಮುಖ್ಯ. ಹಾಂ, ನಾವು ಯಾವತ್ತಿಗೂ ಕೂಡ ಸಮಾಜ ಸಮ ಸಮಾನ ಸಮ ಸಮವಾದಂತಹ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ನಾವು ಯಾವ ಬಸವಣ್ಣ ಅಲ್ಲ, ಯಾವ ಕನಕದಾಸರಲ್ಲ, ಯಾವ ಅಂಬೇಡ್ಕರ್ ಅಲ್ಲ, ಇನ್ನೊಬ್ಬ ಇಂಥ ನೂರು ಜನ ಬಂದರೂ ನಾವು ಚೇಂಜ್ ಆಗಲ್ಲ. ನಾವು ಓದಿರೋದು ಸುಮ್ಮನೆ ದನ ಕಾಯೋಕ್ಕೆ, ಕತ್ತೆ ಮೇಯ್ಸೋಕ್ಕೆ. ನಾವು ಸುಮ್ಮನೆ ಓದಿರೋದು ನಮಗೆ ಸಮಾನತೆ ಬೇಕಾಗಿಲ್ಲ. ನಮ್ಮ ತಾತ ಮುತ್ತಾತರು ಏನು ಪಾಲಿಸ್ಕೊಂಬಂದಿದ್ದಾರೆ ಆ ದಡ್ಡ ಜನಗಳು, ಅದನ್ನು ನಾವು ಇವತ್ತು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋ ಮನಸ್ಥಿತಿ ಇರ್ತಕ್ಕಂಥ ಈ ಒಂದು ಪ್ರಪಂಚದಲ್ಲಿ ನೀವು ಯಾಕೆ ಇಂತಹ ಸಮಾಜದಲ್ಲಿ ನೀವು ಇಂಥ ಗಲಾಟೆಗಳನ್ನು ಮಾಡ್ಕೋಬೇಕು? ಬಿಟ್ಬಿಡಿ, ಬೇಡ. ನಿಮಗೆ ಬೇಕಾಗಿರೋದು ಒಳ್ಳೆಯ ಕೆಲಸ, ಒಳ್ಳೆಯ ಉದ್ಯೋಗ, ಇವುಗಳನ್ನು ಪಡ್ಕೊಂಡು ನೀವು ಚೆನ್ನಾಗಿ ಇರಿ. ನಾವು ಲೋಕದ ದೊ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಈ ಮೂರ್ಖ ಜನರನ್ನು ನೀವು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕೆ ಆಗಲ್ಲ. ಈಗ ಈ ನಾ ನಾನು ಮಾತ್ರ ಶ್ರೇಷ್ಠ, ನನ್ನ ಜಾತಿ ಮಾತ್ರ ಶ್ರೇಷ್ಠ, ನನ್ನ ಧರ್ಮ ಮಾತ್ರ ಶ್ರೇಷ್ಠ ಅಂತ ಮೆಂಟಲ್ ಆಗಿರ್ತಾನಲ್ಲ, ಆ ಮೆಂಟಲ್ಗಳ ಜೊತೆ ನೀವು ಏನೂ ಮಾತಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅವರು ಅದೊಂಥರ ಅಫೀಮು. ಅವರು ಅಲ್ಲಿಗೆ ಓಹೋ ಇವನು ನಾರ್ಮಲ್ ಅಲ್ಲ ಅಂತ ತಿಳ್ಕೊಂಬಿಡಿ. ಯಾವನು ನನ್ನ ಧರ್ಮ ಶ್ರೇಷ್ಠ, ನನ್ನ ಜಾತಿ ಶ್ರೇಷ್ಠ, ನನ್ನ ಕುಲನೇ ಶ್ರೇಷ್ಠ, ನಾನೇ ಶ್ರೇಷ್ಠ, ನಾನೇ ಉತ್ತಮ, ಮಿಕ್ದವರೆಲ್ಲ ನನ್ನ ಕಾಲಡಿ ಇರಬೇಕು ಅನ್ನೋ ಮನೋಭಾವನೆ ಹೊಂದಿರ್ತಾನೆ. ಅವನು ಅಬ್ನಾರ್ಮಲ್ ಅಂತ ತಿಳ್ಕೊಂಬಿಡಿ. ಅವನನ್ನು ನೀವು ಚೇಂಜ್ ಮಾಡೋಕ್ಕೆ ಹೋಗ್ಬೇಡಿ, ಅವನ ಹತ್ರ ಜಾಸ್ತಿ ಮಾತಾಡೋಕ್ಕೂ ಹೋಗಬೇಡಿ ಅಂತ ಹೇಳ್ತಾ, ಪಾಪ ಇವತ್ತು ದಾಸಶ್ರೇಷ್ಠ ಕನಕದಾಸರ ಜಯಂತಿ. ಅಟ್ಲೀಸ್ಟ್ ಇನ್ನು ಮೇಲಾದ್ರೂ ಕೂಡ ಸಮಾನತೆ, ಈಕ್ವಾಲಿಟಿ, ನಾವೆಲ್ಲ ಕೂಡ ಒಂದೇ, ಕುಲ ಕುಲ ಅಂತ ಹೊಡೆದಾಡೋದನ್ನು ಬಿಡಿ ಅಂತ ಅಟ್ಲೀಸ್ಟ್ ಸ್ವಲ್ಪ ಯೋಚನೆ ಮಾಡುವಂತಹ ಮನೋಭಾವನೆ ಇರ್ತಕ್ಕಂತಹ ಎಲ್ಲರಿಗೂ ನಾನು ಕೈ ಮುಗಿದು ಮನವಿಯನ್ನು ಮಾಡ್ತಾ, ಆ ದಾಸಶ್ರೇಷ್ಠ ಕನಕದಾಸರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.